Hello guys, good morning, welcome back to my YouTube channel. ನೋಡ್ರಿ, ಇವತ್ತು ಬಾಗಲಕೋಟೆ ಒಳಗದೀನಿ. ನಿನ್ನೆ ಸಾಯಂಕಾಲ ಬಂದೆ. ಆ್ಯಕ್ಚುಲಿ ವಿಡಿಯೋ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂತಂದ್ರೆ ಇವತ್ತು ಪೋರ್ಟ್ಫೋಲಿಯೋ ಶೂಟ್ ಐತ್ರಿ. ಸೊ ಒಬ್ಬರು ಮಾಡಲಾಗಿ ಕರ್ದಾರ ನನಗೆ, ಕಾವೇರಿ ಬಾಗಲಕೋಟೆಯವರ ಸ್ಟುಡಿಯೋ ಐತ್ಲ ಅದ್ರೊಳಗೆ. ಸೊ ಹಂಗಾಗಿ ಹೊಂಟೀನಿ. ಬರೀ ಇವತ್ತಿನ ದಿನ ಯಾವ ರೀತಿಯಾಗಿ ಪೋರ್ಟ್ಫೋಲಿಯೋ ಶೂಟ್ ನಡೀತದ, ನನಗೆ ಯಾವ ರೀತಿಯಾಗಿ ಮೇಕಪ್ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೇನೆ. ಸ್ಕಿಪ್ ಮಾಡಲ್ಲ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರೀ ಈಗ ಟಾಲ್ ಆಲ್ರೆಡಿ ಟೈಮ್ ಎಂಟು ಗಂಟೆ ಆಗೈತಿ. ಸೊ ಹೋಗೋಣ ಅಂತ.
ಇವಾಗ ನಾನು ನಮ್ಮ ತಂಗಿ ಸೇರಿ ಹೊಂಟೀವಿ ನೋಡ್ರಿ. ಟೈಮ್ ಒಂದು ಎಂಟು ಗಂಟೆ ಆಗಿತ್ತು. ಇವರು ಕಾವೇರಿ ಅವ್ರದ್ದು ಸ್ಟುಡಿಯೋ ಎಲ್ಲಿ ಬರ್ತದಪ್ಪ ಅಂತಂದ್ರೆ ಕಾಳಿದಾಸ್ ಸರ್ಕಲ್ ಒಳಗೆ ನೋಡ್ರಿ. ಆಲ್ಮೋಸ್ಟ್ ನಮ್ಮ ಬಿಜಾಪುರದವ್ರಿಗೆ ಎಲ್ಲರಿಗೂ ಗೊತ್ತಿರ್ತದೆ, ಕಾಳಿದಾಸ್ ಸರ್ಕಲಲ್ಲೇ ಐತತ್ತ. ಸೊ ಅಲ್ಲೇ ಇವ್ರದೊಂದು ಕಾವೇರಿಯವರ ಮೇಕಪ್ ಸ್ಟುಡಿಯೋ ಐತಿ. ಸೊ ಅಲ್ಲಿಗೆ ಹೊಂಟೀವಿ. ನಮ್ಮ ತಂಗಿನೂ ಬರತ್ತಾಳ್ರಿ ನನ್ನ ಜೊತೆ, ಯಾಕಂದ್ರೆ ಆಕಿ already last time last batch ಒಳಗೆ ಆಕಿದು ಮೇಕಪ್ ಕೋರ್ಸ್ ಮುಗ್ದದ. ಈಗ ಆಕಿ ಇಂಟರ್ನ್ಶಿಪ್ಪಿಗೆ ಹೊಂಟಾಳ ನೋಡ್ರಿ. ನೀವು ಏನಾದರೂ ಬೇಕಂದ್ರೆ ನಿಮ್ದು ಕೋರ್ಸ್ ಕಂಪ್ಲೀಟ್ ಆಗಿದ್ರು ನೀವು ಇಂಟರ್ನ್ಶಿಪ್ ಮಾಡ್ಬೋದು. ಅಲ್ಲಿ ಫೋರ್ಟಿ ಡೇಸ್ ಇಂಟರ್ನ್ಶಿಪ್ ಇರ್ತದೆ. ಸೊ ನಮ್ಮ ತಂಗಿದಿಗೆ ಇಂಟರ್ನ್ಶಿಪ್ ಐತಿ. ಫಸ್ಟ್ ಹದಿನೈದು ದಿನ ಹೋಗಿಲ್ಲಕಿ, ಈಗ ಲಾಸ್ಟ್ ಮುಗಿಯುವಾಗ ಒಂದು ಹದಿನೈದು ದಿನ ಹೋಗ್ಯಾಳ. ಆ ಎಕ್ಸಾಮ್ ಇದ್ದು ಆಕಿಗೆ, ಹಂಗಾಗಿ ಸ್ಟಾರ್ಟಿಂಗಿಂದ ಹೋಗಿಲ್ಲಕಿ ಇಂಟರ್ನ್ಶಿಪ್ಪಿಗೆ. ಈಗ ಇನ್ನೊಂದು ಹದಿನೈದು ದಿವಸ ಐತಿ ಅಂತ ಹೊಂಟಿದ್ಲು. ಸೊ ಆಕಿನೂ ಬರಾತಾಳ ನನ್ನ ಜೊತೆ. ಈಗ ನಾನು ಅಕ್ಕಿ ಸೇರಿ ಬಂದೀವಿ ನೋಡ್ರಿ ಸ್ಟುಡಿಯೋಕ್ಕೆ. ಬೆಳಗ್ಗೆ ಬೆಳಗ್ಗೆನೆ ಜಲ್ದಿ ಬಂದೀವಿ, ಇನ್ನು ಯಾರೂ ಮಾಡೆಲ್ಸ್ ಬಂದಿರಲಿಲ್ಲ. ನನಗೆ ಕಾಲ್ ಬಂದಿತ್ತು, ಸೊ ಮಾಡೆಲಾಗಿ ಬಾ ಅಂಥೇಳಿ, ಹಾಗಾಗಿ ನಾನು ಬಂದೆ ನೋಡ್ರಿ. ನನಗೆ ಇವತ್ತು ಮೇಕಪ್ ಮಾಡಾಕತ್ತಿರೋದು ಇಲ್ಕಲ್ದವರು ನಿವೇದಿತಾ ಅಂತ ಹೇಳಿ. ಸೊ ಅವರು ನನಗೆ ಮಾಡೆಲಾಗಿ ಕರ್ದಾರ ಇವತ್ತು. ಸೊ ಬಂದೀನಿ ನೋಡ್ರಿ, ನನಗೂ ಖುಷಿ ಆಯಿತು. ಬರುವಾಗ ಯಾವುದೂ ವಿಡಿಯೋ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ ಬಿಜಾಪುರಿಂದ ಬರೋದು, ಯಾಕಂದ್ರೆ ಗಡಬಡಿ ಒಳಗೆ ರಥಸಪ್ತಮಿ ಬೇರೆ ಇತ್ತು. ಅಂದ್ರೆ ನೆಕ್ಸ್ಟ್ ಡೇ ಈ ವಿಡಿಯೋನ ಹಾಕತ್ತೀನಿಲ್ಲ, ಇದ್ರ ನೆಕ್ಸ್ಟ್ ಡೇನೇ ರಥಸಪ್ತಮಿ ಇತ್ತು. ಸೊ ಹಂಗಾಗಿ ಅಲ್ಲಿ ಪ್ರಿಪ್ರೇಷನ್ ಎಲ್ಲ ಮಾಡಿ ಬರ್ಗೋಡ್ದ ನನಗೆ ಟೈಮೇ ಆಯಿತು. ಹಾಗಾಗಿ ಯಾವುದು ವಿಡಿಯೋನ ಮಾಡೋಕ್ಕೂ ಆಗಲಿಲ್ಲ. ಡೈರೆಕ್ಟಾಗಿ ನಾನು ಬಾಗಲಕೋಟೆ ಬರೋಣ ವಿಡಿಯೋನ ಶೇರ್ ಮಾಡಾಕತ್ತೀನಿ. ಸೊ ನೋಡ್ರಿ, ಈಗ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಜನ ಮಾಡೆಲ್ಸ್ ಎಲ್ಲ ಬಂದಾರ. ಈಗ ನಮ್ಗೇನು ಮೇಕಪ್ ಮಾಡತ್ತಾರಲ್ಲ ಅವರೆಲ್ಲನೂ ರೆಡಿ ಮಾಡಕತ್ತಾರ. ಅವ್ರವ್ರ ಫಸ್ಟ್ ಬಂದ ಕೂಡಲೇ ಹೇರ್ ಕ್ರಿಂಪ್ ಮಾಡ್ತಾರೆ. ಹೇರ್ ಕ್ರಿಂಪ್ ಮಾಡೋಕ್ಕೆ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಬೇಕಾಗ್ತದೆ. ಸೊ ಕ್ರಿಂಪ್ ಮಾಡಿಕೊಂಡು ಆಮೇಲೆ ಹೇರ್ ಸ್ಟೈಲ್ ಮಾಡಿಕೊಂಡು ನೆಕ್ಸ್ಟ್ ಮೇಕಪ್ ಮಾಡ್ತಾರೆ. ಈ ಮೇಕಪ್ ಬಗ್ಗೆ ಅಂದ್ರೆ ಈ ಕೋರ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲನ್ನು ಕಾವೇರಿ ಮೇಡಮ್ ಅವರು ಕೊಟ್ಟಾರ ಲಾಸ್ಟಲ್ಲಿ. ಸೊ ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ ಕೊನೆ ತನಕ. ಇದ್ರ ಫೀಸ್ ಎಷ್ಟು, ಎಷ್ಟು ದಿನದ ಕೋರ್ಸು, ಯಾವ ರೀತಿಯಾಗಿ ಅವ್ರು ಏನೇನು ಕಿಟ್ ಎಲ್ಲ ಪ್ರೊವೈಡ್ ಮಾಡ್ತಾರೆ ಅನ್ನೋದನ್ನು ಪ್ರತಿಯೊಂದು ಈ ವಿಡಿಯೋ ಒಳಗೆ ಎಂಡಿಗೆ ಹೇಳ್ಯಾರ, ಕೊನೆಯದಾಗಿ ಕೊನೆ ವಿಡಿಯೋ ಒಳಗೆ ಹೇಳ್ಯಾರ. ಸೊ ಹಂಗಾಗಿ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಈ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಪ್ಲೀಸ್ ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ. ಇವಾಗ ನೋಡ್ರಿ, ಅಲ್ಲಿ ನನಗೇನು ಹೇರ್ ಕ್ರಿಂಪ್ ಮಾಡತ್ತಾರಲ್ಲ ಅವರೇ ನೋಡ್ರಿ, ನಿವೇದಿತಾ ಅಂತ ಹೇಳಿ ಇಲ್ಕಲ್ದವರು. ಸೊ ಅವ್ರು ನನಗೆ ಇವತ್ತು ಮಾಡೆಲ್ ಆಗಿ ಕರ್ದಾರ. ಈಗ ಬಂದ ಕೂಡಲೇ ಅವರು ಫಸ್ಟ್ ನನಗೆ ಹೇರ್ ಸ್ಟೈಲ್ ಮಾಡ್ಕೊಳಕ್ಕೆ ರೆಡಿ ಮಾಡತ್ತಾರ ನೋಡ್ರಿ. ಹೇರ್ ಕ್ರಿಂಪ್ ಮಾಡ್ತಾರೆ, ಆಲ್ಮೋಸ್ಟ್ ಬಂದವರೆಲ್ಲರೂ ಹೇರ್ ಕ್ರಿಂಪ್ ಮಾಡ್ತಾರೆ. ಸೊ ನೋಡ್ಬೋದು ನೀವು, ಪ್ರತಿಯೊಬ್ಬರು ಮಷಿನ್ ತೊಗೊಂಡು ಹೇರ್ ಕ್ರಿಂಪ್ ಮಾಡಕತ್ತಾರ. ಆ್ಯಂಡ್ ಈ ಕಾವೇರಿ ಮ್ಯಾಮ್ ಹತ್ರ ಕಲ್ತದವರು ಪ್ರತಿಯೊಬ್ಬರು ಭಾಳ ಅಂದ್ರೆ ಭಾಳ ಮಸ್ತ್ ನೀಟಾಗಿ ಮೇಕಪ್ ಮಾಡ್ತಾರೆ ನೋಡ್ರಿ. ನ್ಯಾಚುರಲ್ ಲುಕ್ ಕೊಡ್ತಾರೆ, ಭಾಳ ಮಸ್ತ್ ಆಗಿರ್ತದೆ ರೀ ಮೇಕಪ್ ಅಂತೂ. ನನಗಂತೂ ಭಾಳ ಲೈಕ್ ಆಯಿತು. ನಾ ಮಾಡಿಸ್ಕೊಂಡಿನಿ ಅಂತ ಹೇಳತ್ತಿಲ್ಲ, ಅಲ್ಲಿ ಇದ್ದವ್ರು ಪ್ರತಿಯೊಬ್ಬರು ಅಷ್ಟೇ ನೀಟಾಗಿ ಮೇಕಪ್ ಮಾಡ್ತಾರೆ ಅವ್ರ ಕಡೆ ಕಲ್ತವ್ರು. ಸೊ ನೀವೇ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ ಕೊನೆ ತನಕ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗ್ತದೆ. ಲಾಸ್ಟ್ ಟೈಮ್ ನಾನು ಪೋರ್ಟ್ಫೋಲಿಯೋ ಶೂಟ್ಗೆ ಹೋದಾಗ, ಮಾಡೆಲ್ ಶೂಟಿಗೆ ಹೋದಾಗ ಸಾಕಷ್ಟು ಜನ ನನಗೆ ಕೇಳಿದ್ರಿ, ಕಮೆಂಟ್ ಹಾಕಿ ಕೇಳಿದ್ರಿ, ಇನ್ಸ್ಟಾಗ್ರಾಮ್ನಾಗೂ ಪರ್ಸ್ನಲಾಗಿ ಕೇಳಿದ್ರಿ ಫೀಸ್ ಎಷ್ಟು ಅಂತೇಳಿ. ಸೊ ಅದ್ರ ಬಗ್ಗೆ ಅವರೇ ನಿಮಗೆಲ್ಲ ಡಿಟೇಲಾಗಿ ಹೇಳ್ಯಾರ, ಅದಕ್ಕೆ ಸ್ಕಿಪ್ ಮಾಡ್ದ ವಿಡಿಯೋ ನೋಡ್ರಿ. ನೀವು ನೆಕ್ಸ್ಟ್ ಬ್ಯಾಚ್ ಯಾರಾದ್ರೂ ಜಾಯಿನ್ ಆಗೋರಿದ್ರೆ ಡೇಟ್ನು ಹೇಳ್ಯಾರ ಅವರು, ಎಷ್ಟನೇ ತಾರೀಕು ನೆಕ್ಸ್ಟ್ ಬ್ಯಾಚ್ ಶುರು ಆಗೋದೈತೆ ಅಂತ ಹೇಳಿ. ಸೊ ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ನನಗಂತೂ ಇವ್ರ ಕಡೆ ಮಾಡೆಲ್ ಶೂಟ್ ಮಾಡ್ಕೊಳಕ್ಕೆ ಬರಾಕ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ನೋಡ್ರಿ. ಯಾಕಂದ್ರೆ ಅಷ್ಟೊಂದು ನೀಟಾಗಿ ಅವರು ಮೇಕಪ್ ಮಾಡಿ ಕಳಿಸ್ತಾರೆ ನಮಗೆ. ಸೊ ನಮಗೂ ಚಂದ ಅನ್ನಿಸ್ತದ ಒಂಥರ. ಸೊ ನಾನು ಯೂಟ್ಯೂಬರ್ ಅಂತ ನನಗೂ ಖುಷಿ ಅನ್ನಿಸ್ತದೆ ನಿಮ್ಮೆಲ್ಲರ ಜೊತೆನೂ ಈ ಥರ ವಿಡಿಯೋಸ್ ಎಲ್ಲ ಶೇರ್ ಮಾಡ್ಕೊಳಕ್ಕೆ. ಯಾಕಂದ್ರೆ ನನ್ನ ಸಬ್ಸ್ಕ್ರೈಬರ್ಸು ಭಾಳ ಜನ ಎಲ್ಲರೂ ವಿಡಿಯೋ ನೋಡಾಕತ್ತೀರಿ ಇತ್ತಿತ್ಲಾಗ. ನನಗೆ ಯಾರಾದರೂ ಈ ಕೋರ್ಸ್ ಹಚ್ಚೋರು ಇದ್ರೂ ನಿಮಗೂ ಹೆಲ್ಪ್ ಆಗಬಹುದು. ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಒಂದು ಕಾವೇರಿ ಮೇಡಮ್ ಅವರ ಮೇಕಪ್ ಅಕಾಡೆಮಿ ಅಂತೂ ಭಾಳ ಫೇಮಸ್ ಆಗೈತಿ ಇತ್ತಿತ್ಲಾಗ. ಭಾಳಷ್ಟು ಜನ ಜಾಯ್ನ್ ಆಗತ್ತಾರ. ತಿಂಗಳ ಅಷ್ಟೇ ಪ್ರತಿಯೊಂದು ಬ್ಯಾಚ್ ಎಲ್ಲನೂ ಫುಲ್ ಆಗಿರ್ತದೆ, ಅಷ್ಟೊಂದು ಜನ ಜಾಯ್ನ್ ಆಗಾಕತ್ತಾರಲ್ಲಿ. ನೀವು ಜಾಯ್ನ್ ಆಗತ್ತಿದ್ ನೋಡಿ ತಿಳ್ಕೊಬೋದು ಅವ್ರು ಎಷ್ಟೊಂದು ಫೇಮಸ್ ಅದಾರ ಅಂತೇಳಿ. ಆಮೇಲೆ ನನ್ನ ಕಾವೇರಿ ಮ್ಯಾಮ್ ಆಲ್ರೆಡಿ ನಿಮ್ಗೆಲ್ಲರಿಗೆ ಮೊದಲಿಂದನೂ ಗೊತ್ತಿರ್ತಾರೆ ಸೀರಿಯಲ್ ನೋಡೋರ್ಗೆ. ಯಾಕಂದ್ರೆ ಗಿಣಿರಾಮ ಸೀರಿಯಲ್ ಒಳಗೆ ಇವರು ಆ್ಯಕ್ಟ್ ಮಾಡ್ಯಾರ, <clears throat> Seema ಪಾತ್ರ ಆಗಿ ಇವರು ಆ್ಯಕ್ಟ್ ಮಾಡ್ಯಾರ. ಸೊ ಅಲ್ಲೇ ಒಂದು ಭಾಳ ಫೇಮಸ್ ಇದ್ರು ಅವರು ಗಿಣಿರಾಮ ಸೀರಿಯಲ್ ಒಳಗೆ. ಅದಾದ್ಮ್ಯಾಗ ಈ ಥರ ಅವರು ಮೇಕಪ್ ಮಾಡಾಕತ್ತಾರ, ಎಲ್ಲರಿಗೆ ಮೇಕಪ್ ಅಕಾಡೆಮಿ ಶುರು ಮಾಡ್ಯಾರ. ಸೊ ಇಲ್ಲಿ ಸೊ ಇಲ್ಲಿನೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಎಲ್ಲರೂ ಬಂದು ಜಾಯ್ನ್ ಆಗಾಕತ್ತಾರ. ಅವ್ರ ಸ್ಟೂಡೆಂಟ್ಸಿಗೂ ಅಷ್ಟೇ ನೀಟಾಗಿ ಅವರು ಮೇಕಪ್ ಹೇಳ್ಕೊಡ್ತಾರೆ. ಆಮೇಲೆ ಪರ್ಸ್ನಲಿ ನನಗಿಷ್ಟ ಆಗಿತ್ತಂದ್ರೆ ಅವರು ನಮ್ಮಂಗೆ ಮಾತಾಡ್ತಾರೆ, ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಒಳಗೆ ಜವಾರಿ ಮಾತೇ ಮಾತಾಡ್ತಾರೆ. ಆಮೇಲೆ ಎಲ್ಲರಿಗೂ ನೀಟಾಗಿ ಹೇಳ್ಕೊಡ್ತಾರೆ. ನಮಗೂ ಒಂಥರ ಏನೋ ಸ್ಟೂಡೆಂಟ್ ಅಂತೂ ನೋಡಲ್ಲ, ಈ ಕಡೆ ಮಾಡೆಲ್ ಅಂತೂ ನೋಡಲ್ಲ, ಒಂದು ಫ್ರೆಂಡಾಗಿ ನೋಡಿ ಮಾತಾಡ್ತಾರಂತ ಹೇಳ್ಬೋದು. ಬಂದ ಕೂಡಲೇ ಆರಾಮದಿರಿ ಆರಾಮದಿಯಪ್ಪಿ ಈ ಥರ ಮಾತಾಡ್ತಾರೆ ಅವರು. ಭಾಳ ಚಂದ ನಮ್ಗೆ ರೆಸ್ಪಾನ್ಸ್ ಮಾಡ್ತಾರಂತ ಹೇಳ್ಬೋದು. ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ ರೀ. ಮೇನ್ ನಾವು ಕೋರ್ಸ್ ಕಲ್ಯಾಕೆ ಹೋದಾಗ ನಮ್ಗೆ ಬೇಕಾಗಿರೋದು ಅದೇ ಫ್ರೆಂಡ್ಲಿಯಾಗಿ ಇರೋದು. ಸೊ ಅವರು ಅದೇ ಥರ ನಮ್ಗೆ ಫ್ರೆಂಡ್ಲಿಯಾಗಿ ಇದ್ದು ಎಲ್ಲ ಮೇಕಪ್ನು ಹೇಳ್ಕೊಡ್ತಾರೆ. ಎಷ್ಟೇ ಸಲ ಅವ್ರು ಸ್ಟೂಡೆಂಟ್ ಹೇಳತ್ತಿದ್ರು, ಎಷ್ಟೇ ಸಲ ಕೇಳಿದ್ರು ಅವರು ಒಟ್ಟ ಬೇಜಾರು ಮಾಡ್ಕೊಳಂಗಿಲ್ಲ ಅಂತ ಎಲ್ಲ ಥರ ಹೇಳ್ಕೊಡ್ತಾರಂತ ಹೇಳತ್ತಿದ್ರು.
ಸೊ ಈಗ ನೋಡ್ರಿ, ಒಂದು ಸ್ವಲ್ಪ ಹೇರ್ ಕ್ರಿಂಪ್ ಅದು ಆಯಿತು. ಆದ ಕೂಡಲೇ ನಮ್ಗೆ ಅವ್ರು ಏನು ನಮ್ಗೆ ಮಾಡಲಾಗಿ ಕರೆದಿರ್ತಾರಲ್ಲ ನಮ್ಮ ಮೇಕಪ್ ಆರ್ಟಿಸ್ಟ್, ಸೊ ಅವರೇ ನಮ್ಗೆ ಟಿಫನ್ ತೊಗೊಂಬಂದಿರ್ತಾರೆ. ಟಿಫನ್ ಆಗಿರ್ಬೋದು, ಊಟ ಪ್ರತಿಯೊಂದು ಅವ್ರದ್ದೇ ಇರ್ತದೆ ಆ ದಿನ. ಆಮೇಲೆ ಕಾಸ್ಟ್ಯೂಮ್ ಆಗಿರ್ಬೋದು, ಜ್ಯುವೆಲ್ರಿ ಪ್ರತಿಯೊಂದು ನೋಡ್ರಿ, ನಾವೇನು ಒಯ್ಯೋದಿರಲ್ಲ, ಎಲ್ಲ ಅವರೇ ತೊಗೊಂಬಂದಿರ್ತಾರೆ. ಸೊ ಈಗ ನಮಗೂ ನಿವೇದಿತಾ ಅವರು ತೊಗೊಂಬಂದಾರ ನಮಗೆ ಮೇಕಪ್ ಮಾಡಿ ಮಾಡಿದವರು. ಸೊ ನಾಷ್ಟ ಮಾಡತ್ತೀವಿ ಈಗ. ನಾಷ್ಟ ಮಾಡಿ ಮತ್ತೆ ನೆಕ್ಸ್ಟ್ ಹೋಗ್ತೀವಿ.
A few moments later.
So finally ನಾಷ್ಟ ಮುಗಿಸ್ಕೊಂಡು ಈಗ ಬಂದೆ ನೋಡ್ರಿ. ಬಂದ ಕೂಡಲೇ ಅವರು ಹಾಫ್ ಸ್ಯಾರಿ ಉಡ್ಸಿದ್ರು ನನಗೆ. ಲಾಸ್ಟ್ ಟೈಮ್ ಎರಡು ಸಲನೂ ನಾನು ಮಾಡೆಲ್ ಆಗಿ ಬಂದಾಗ ಅವಾಗ ನನಗೆ ಮುಹೂರ್ತಮ್ ಲುಕ್ ಕ್ರಿಯೇಟ್ ಮಾಡಿದ್ರು. ಬಟ್ ಈ ಸಲ ನೋಡ್ರಿ ಹಾಫ್ ಸ್ಯಾರಿ ಉಡಿಸಿ ರಿಸೆಪ್ಷನ್ ಲುಕ್ ಕ್ರಿಯೇಟ್ ಮಾಡಾಕತ್ತಾರ. ಹಿಂದ್ಗಡೆ ಹೇರ್ ಸ್ಟೈಲು ಅಷ್ಟೇ ಕರ್ಲಿ ಹೇರ್ ಸ್ಟೈಲ್ ಮಾಡ್ಯಾರ. ಲಾಸ್ಟ್ ಟೈಮ್ ಜಡಿ ಹಾಕಿದ್ರು. ಸೊ ಈ ಸಲ ಡಿಫ್ರೆಂಟ್ ಆಗೈತೆ ನೋಡ್ರಿ ಲುಕ್, ಯಾವ ರೀತಿ ಕಾಣಕತ್ತಿರ್ಬೋದು ಅಂತ ಲಾಸ್ಟ್ ತನಕ ವಿಡಿಯೋ ನೋಡ್ರಿ ನೀವು. ಮಸ್ತ್ ಆಗಿತ್ತು ಮೇಕಪ್ ಅಂತೂ, ನನಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಸೊ ನಿವೇದಿತಾ ಅವ್ರು ನೋಡ್ರಿ ಮೇಕಪ್ ಮಾಡಾಕತ್ತಾರ. ಈ ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಅನ್ನೋದು ಅಷ್ಟೊಂದು ಈಸಿ ಅಲ್ರಿ, ಭಾಳ ಟಫ್ ಐತೆ ಅಂತ ಹೇಳ್ಬೋದು. ಸ್ಟೆಪ್ ಬೈ ಸ್ಟೆಪ್ ಮೇಕಪ್ ಮಾಡೋದಂತೂ ಭಾಳ ಐತ್ರಿ. ಬಟ್ ಇದ್ರೊಳಗೆ ಲೈಫ್ ಐತೆ ಅಂತ ಹೇಳ್ಬೋದು. ನೀವೇನಾದರೂ ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಆಗೋರಿದ್ರೆ ಇದ್ರೊಳಗೆ ಲೈಫ್ ಐತಿ, ಭಾಳ ಚಲೋ ಐತ್ರಿ. ನೀವು ಆರಾಮಾಗಿ ಮನೆಯೊಳಗೆ ಕುಂತ ಯಾರ ಮೇಲೂ ಡಿಪೆಂಡ್ ಆಗ್ಲಾರ್ದ ನಿಮ್ಮ ನೀವೇ ನಿಮ್ಮ ಕಾಲ ಮ್ಯಾಗ ನೀವೇ ನಿಂತು ನೀವು ದುಡಿಮೆನ ಮಾಡ್ಬೋದು. ಅಷ್ಟೊಂದು ಚಲೋ ಐತಿ ಮೇಕಪ್ ಕೋರ್ಸ್ ಅಂತ ಹೇಳ್ಬೋದು. ಸೊ ಯಾರಾದರೂ ನೀವು ಜಾಯಿನ್ ಆಗೋರಿದ್ರೆ ಕಾವೇರಿ ಮ್ಯಾಮ್ ಅವರ ಒಂದು ಅಪ್ಕಮಿಂಗ್ ಬ್ಯಾಚಿಗೆ ನೀವು ಜಾಯಿನ್ ಆಗ್ರಿ. ನಾನು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋನ ಮಾಡಾಕತ್ತಿಲ್ಲ, ಬಟ್ ನಮ್ಮ ಬಿಜಾಪುರದವ್ರಿಗೆಲ್ಲ ಹೆಲ್ಪ್ ಆಗ್ಬೋದು, ನನ್ನ ವಿಡಿಯೋ ನೋಡೋರಿಗೆ ಎಲ್ಲರಿಗೂ ಹೆಲ್ಪ್ ಆಗ್ಬೋದು, ಎಲ್ಲಿ ಹಚ್ಬೇಕು ಮೇಕಪ್ ಅಂಥೇಳಿ. ಸೊ ನಿಮ್ಗೆ ಕನ್ಫ್ಯೂಷನ್ ಆಗಾಕತ್ತಿದ್ರೆ ಇಲ್ಲಿ ಹಚ್ಚ್ರಿ ಅಂತೇಳಿ ನನ್ನ ಸಜೆಸ್ಟ್, ನನ್ಗೆ ಅನ್ಸಿದ್ದು ನಾನು ನಿಮ್ಗೆ ಸಜೆಸ್ಟ್ ಮಾಡತ್ತೀನಿ ಅಷ್ಟೇ. ಫೈನಲಿ ಒಂದಿಷ್ಟು ಮೇಕಪ್ ಎಲ್ಲ ಮುಗಿಸಿ ಈಗ ಜ್ಯುವೆಲ್ರಿ ಹಾಕತ್ತಾರ ನೋಡ್ರಿ, ಇಯರಿಂಗ್ಸ್ ಹಾಕತ್ತಾರ. ಮತ್ತು ಕೊಳ್ಳಾಗ ನಾನು ಹಾಕೊಂಡಿಲ್ಲ ಜ್ಯುವೆಲ್ರಿ, ನೋಡ್ಬೋದು ನೀವು ಎಷ್ಟು ಮಸ್ತ್ ಅದಾವಂತ. ಜ್ಯುವೆಲ್ರಿ ಭಾಳ ಚಂದ ಎದ್ದು ಬಿದ್ದಿದ್ದು ನೋಡ್ರಿ. ಇವು ಜ್ಯುವೆಲ್ರಿ ನಮ್ಮ ತಂಗಿ ಹತ್ರನ ರೆಂಟಿಗೆ ತೊಗೊಂಡಿದ್ರು ಇವರು, ನಿವೇದಿತಾ ಅವರು. ನಮ್ಮ ತಂಗಿ ಹತ್ರ ಒಂದು ಮೂರ್ನಾಲ್ಕು ಜೊತೆ ಬ್ರೈಡಲ್ ಸೆಟ್ ಈ ಥರ ಜ್ಯುವೆಲ್ರಿ ಅದಾವ. ಯಾರಿಗಾದ್ರೂ ರೆಂಟಿಗೆ ನಿಮ್ಗೆ ಬೇಕಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿರಿ. ಈಕಿಗೆ ಮೇಕ್ ಓವರ್ ಬೈ ಕೀರ್ತಿ ಅಂತ ಐತಿ, ಅಥವಾ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಸೊ ಅದ್ರ ಬಗ್ಗೆ ನಾನು ಡೀಟೇಲ್ ಎಲ್ಲಾನು ಹೇಳ್ತೀನಿ ಅಂತ ನಿಮ್ಗೆ. ಸೊ ರೆಂಟಿಗೆ ಜ್ಯುವೆಲ್ರೀಸ್ ಬೇಕಾಗಿತ್ತು ಅಂದ್ರೆ. ಈಗ ಕಾವೇರಿ ಮ್ಯಾಮ್ ಅವರು ಬಂದರು. ಪಾಪ ಅವ್ರು ಬೆಳಗ್ಗೆನೆ ಬ್ರೈಡ್ ಮೇಕಪ್ಪಿಗೆ ಹೋಗಿದ್ರತ್ತ, ಹೋಗಿ ಫುಲ್ ಟಯರ್ಡ್ ಬೇರೆ ಆಗಿ ಬಂದಿದ್ರು. ಸೊ ಬಂದ ಕೂಡಲೇ ನೋಡ್ರಿ ಇಲ್ಲಿ ನಮ್ಗೆ ಲೆನ್ಸ್ ಹಾಕಾಕತ್ತಾರ, I lens. First time ಹಾಕೊಳಕತ್ತೀನಿ ನಾನು, ಅದನ್ನು ಅಂಜಿ ಅಂಜಿ ಹಾಕೊಳಕತ್ತಿದ್ದೆ, ಒಲ್ಲೆ ಅಂದೆ. ಬಟ್ ಎಲ್ಲರೂ ಫೋಟೋಶೂಟ್ ಮಾಡ್ಕೊಳ್ಳೋರದಿರಿ, ಸೊ ಮಸ್ತ್ ಕಾಣ್ತಾವ ಐಸ್, ಹಾಕೋರು ಚಂದ ಕಾಣ್ತಾವ, ನಾನು ಓಕೆ ಹಾಕೋತೀನಿ ಅಂತಂದೆ. ಲೆನ್ಸ್ ಫೈನಲಿ ಹಾಕೊಂಡೆ. ಅಷ್ಟೇನು ಕಷ್ಟ ಅನ್ನಿಸ್ಲಿಲ್ಲ ರೀ, ಸ್ವಲ್ಪ ಕಣ್ಣಂಗೆ ನೀರು ಬರ್ತಾವ ಅಷ್ಟೇ. ಸೊ ಮ್ಯಾಮ್ ಅವರು I lens ಹಾಕಿ ಹೋದರು. ಈಗ ಅಲ್ಲಿ ಮೇಕಪ್ ಮಾಡತ್ತಾರ ನೋಡ್ಬೋದು ನೀವು, ಲಿಪ್ಸ್ಟಿಕ್ ಅದು ಹಚ್ತಾರೆ. ಆಲ್ಮೋಸ್ಟ್ ನಾನು ಲಾಸ್ಟ್ ಟೈಮ್ ಎಲ್ಲ ಶೇರ್ ಮಾಡ್ಕೊಂಡೆ ಎರಡು ಎರಡು ದಿನದ ವಿಡಿಯೋ ಒಳಗೆಲ್ಲ. ಸೊ ಅದೇ ಥರ ಇವಾಗೂ ಅವರು ಲಿಪ್ಸ್ಟಿಕ್ ಆಗಿರ್ಬೋದು, ಆಮೇಲೆ I lashes ಈ ಥರ ಎಲ್ಲ ಹಚ್ಚಿ ಫೈನಲ್ ಲುಕ್ ಕ್ರಿಯೇಟ್ ಮಾಡ್ತಾರೆ. ಸೊ ಮಸ್ತ್ ಕಾಣಿಸ್ತದ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡ್ರಿ ನೀವೇ ಖಂಡಿತವಾಗ್ಲೂ. ಸೊ ಫೈನಲಿ ನೋಡ್ರಿ ನನ್ನ ಲುಕ್ ಯಾವ ರೀತಿ ಆಗೈತೆ ಅಂಥೇಳಿ. ನನಗೆ ನೋಡಿ ವಾವ್ ಅನ್ಸತ್ತದ, ಇಷ್ಟೊಂದು ಬ್ಯೂಟಿಫುಲ್ ಆಗಿ ಕಾಣಕತ್ತೀನಿ ನಾನು ಅಂಥೇಳಿ. ಐಲೆನ್ಸ್ ಹಾಕೊಂಡಂತರೂ ತೀರಾ ಮಸ್ತ್ ಕಾಣಕತ್ತೀನಿ. ನೀವು ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತು ಮೇಕಪ್ ಅಂತ.
ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲಿ ನನ್ನ ಲುಕ್ ಹೆಂಗಾಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಮಸ್ತ್ ಕಾಣತ್ತೀನಿ ನೋಡ್ರಿ, ನನಗಂತೂ ಭಾಳ ಇಷ್ಟ ಆಯಿತು. ಇವತ್ತು ಡಿಫ್ರೆಂಟಾಗಿ ಕಾಣ್ಸಕತ್ತೀನಿ. ಲಾಸ್ಟ್ ಟೈಮ್ ಶೂಟ್ ಇದ್ದಾಗ ಎರಡು ಎರಡು ಲುಕ್ಕು ಬ್ರೈಡಲ್ ಲುಕ್ ಇತ್ತು, ಅಂದ್ರೆ ಮುಹೂರ್ತಮ್ ಲುಕ್ ಇತ್ತು. ಸೊ ಇವತ್ತು ಒಂಥರ ಏನೋ ರಿಸೆಪ್ಷನ್ ಲುಕ್ ಬಂದೈತಿ, ಅಂದ್ರೆ ಎಂಗೇಜ್ಮೆಂಟ್ ಲುಕ್ ಟೈಪ್ ಐತಿ. ಹಾಫ್ ಸ್ಯಾರಿ ಮಸ್ತ್ ಕಾಣತೈತಿ ನೋಡ್ರಿ, ಡಿಫ್ರೆಂಟ್ ಆಗೈತಿ ಲುಕ್. ನೀವು ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಕಾಣ್ಸಕತ್ತೀನಿ ಅಂತ ಹೇಳಿ. So thanks to Nivedita. So Nivedita ಅವರು ಈ ಥರ ರೆಡಿ ಮಾಡ್ಯಾರ ನನಗೆ, ಮಸ್ತ್ ಕಾಣಿಸತ್ತಿ ನೋಡ್ರಿ.
ಈಗ ಒಳಗಡೆನ ಮೇಕಪ್ ಮಾಡಾಕತ್ತಾರ. ಸೊ ಇನ್ನೊಂದು ಸ್ವಲ್ಪ ಜನ ಅದಾರ, ಅವ್ರದಾಗನ ಶೂಟ್ ಟೈಮ್ ನೋಡ್ರಿ, ಶೂಟ್ ಮಾಡ್ತಾರೆ. ಸೊ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತೀವಿ. ಬರ್ರಿ ಈಗ ಆ ಕಡೆ ಹೋಗೋಣ. ನಾ ಇಲ್ಲಿ ಬಂದು ಮಾತಾಡತ್ತೀನಿ. ಸೊ ಸ್ಟುಡಿಯೋ ಒಳಗೆ ಹೋಗೋಣ ಅಂತ ಈ ಸದ್ದ.
ಫೈನಲಿ ಎಲ್ಲ ಮೇಕಪ್ಪು ಮುಗಿದ್ಮ್ಯಾಗ ಈಗ ಶೂಟ್ ಟೈಮ್ ನೋಡ್ರಿ. ಸೊ ಶೂಟ್ ಮಾಡ್ಕೊಳಕ್ಕೆ ಹೊಂಟೀವಿ, ಅಂದ್ರೆ ಫೋಟೋ ಶೂಟ ಫೋಟೋ ಶೂಟ ಆಮೇಲೆ ಒಂದಿಷ್ಟು ವಿಡಿಯೋ ಮಾಡ್ತಾರಂತ ಫೋಟೋಗ್ರಾಫರ್ಗೆ ಹೇಳಿಬಿಟ್ಟಿರ್ತಾರೆ ಕಾವೇರಿ ಮ್ಯಾಮ್ ಅವರು. ಇವರು ಇಷ್ಟಂತ ಅಮೌಂಟ್ ಕೊಟ್ರಿ ಕೊಟ್ಟಿರ್ತಾರೆ ನಮಗೇನು ಮೇಕಪ್ ಮಾಡಿರ್ತಾರಲ್ಲ ಅವರು. ಸೊ ಅವ್ರ ಪೇಜ್ ಒಳಗೆ ಹಾಕೊಳಕ್ಕೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಅವರು ಸೋಷಿಯಲ್ ಮೀಡಿಯಾದವ್ರು ಇರ್ತಾರಲ್ಲ, ಮೇಕಪ್ ಆರ್ಟಿಸ್ಟ್ ಆಲ್ಮೋಸ್ಟ್ ಎಲ್ಲರೂ ಸೋಷಿಯಲ್ ಮೀಡಿಯಾ ಒಳಗೆ ಹಾಕ್ತಾರೆ ಎಲ್ಲನೂ. ಅದೇ ಥರ ಈಗ ನಮ್ಮ ಶೂಟು ಮಾಡ್ಕೋತಾರೆ ಅವರು ಫೋಟೋ ಶೂಟ. ಸೊ ಮಾಡ್ಕೊಂಡು ಅವ್ರ ಪೇಜ್ ಒಳಗೆ ಹಾಕೋತಾರೆ. ಈಗ ಕಾವೇರಿ ಮ್ಯಾಮ್ ಅವ್ರ ಸ್ಟುಡಿಯೋ ಏನೈತಲ್ಲ ಅವ್ರ ಕಡೆದವ್ರದ್ದು ಸ್ಟುಡಿಯೋ. ಸೊ ಅಲ್ಲಿಗೆ ಬಂದೀವಿ ಎಲ್ಲರೂ ಸೇರಿ ಗಾಡಿ ತೊಗೊಂಡು ಬಂದು ಈಗ ಫೋಟೋಶೂಟ್ ನಡ್ದೈತೆ ನೋಡ್ರಿ. ಫೋಟೋಶೂಟ್ ಆಮೇಲೆ ವಿಡಿಯೋಸ್ ಒಂದಿಷ್ಟು ರೀಲ್ನು ರೀಲ್ಸ್ನು ಮಾಡ್ತಾರಂತವ್ರು. ಸೊ ವಿಡಿಯೋ ಶೂಟ ಫೋಟೋಶೂಟ್ ಮಾಡ್ಕೊಂಡು ವಾಪಸ್ ಕಾವೇರಿ ಮ್ಯಾಮ್ ಅವರ ಸ್ಟುಡಿಯೋಕ್ಕೆ ಹೋಗಿ ಅಲ್ಲಿ ಒಂದಿಷ್ಟು ಕಾವೇರಿ ಮ್ಯಾಮ್ ಅವರು ರೀಲ್ಸ್ ಮಾಡಿಸ್ತಾರೆ ನಮ್ಮೆಲ್ಲರ ಕಡೆ. ಅದಾಗನ ನೆಕ್ಸ್ಟ್ ಮನೆಗೆ ಹೋಗೋದು ನೋಡ್ರಿ. ಈಗ ಇವರು ಅಲ್ಲಿ ಫೋಟೋಶೂಟ್ ಮಾಡ್ಕೊಳಕತ್ತಾರೆ, ಇನ್ನೊಬ್ರು ಮಾಡಲ್ಲ, ಅವ್ರ ಸಲುವಾಗಿ ನಾವೀಗ ವೇಟ್ ಮಾಡತ್ತೀವಿ. ಫಸ್ಟ್ ಅವರೇ ಹೋಗಿದ್ದೀಗ, ಅವ್ರದ್ದು ಮುಗಿದ ಕೂಡಲೇ ನಾವೆಲ್ಲರೂ ಹೋಗಿ ಶೂಟ್ ಮಾಡ್ಕೊಂಡು ಹೋಗೋ ತನಕ ಸಾಯಂಕಾಲ ಒಂದು ಐದು ಆರು ಗಂಟೆನೇ ಆಗ್ತೈತೆ ನೋಡ್ರಿ. ಲಾಸ್ಟ್ ಟೈಮ್ನು ನಾವು ಮನೆಗೆ ಹೋಗಿದ್ದು ಏಳು ಗಂಟೆ ಆಗಿತ್ತು. ಸೊ ಈ ಸಲ ಎಷ್ಟಾಗ್ತೈತಿ ಗೊತ್ತಿಲ್ಲ. ಆಲ್ಮೋಸ್ಟ್ ಎಲ್ಲ ಮಾಡೆಲ್ಸೂ ಬಂದು ವೇಟ್ ಮಾಡತ್ತೀವಿ. ಇಲ್ಲಿದ್ದವ್ರು ಎಲ್ಲರೂ ನೋಡ್ರಿ ಸೋಷಿಯಲ್ ಮೀಡಿಯಾ ಒಳಗೆ ಇದ್ದವ್ರು ಇವರೆಲ್ಲರೂ ಯೂಟ್ಯೂಬರ್ಸ್. ಯೂಟ್ಯೂಬರ್ಸ್ಗಿಂತ ಒಂದಿಬ್ಬರೇ ಯೂಟ್ಯೂಬರ್ ಇದ್ವಿ, ನಾನು ಮತ್ತು ಇನ್ನೊಬ್ಬರು ಲಾವಣ್ಯ ಅಂಥೇಳಿ. ಸೊ ಅವರು ಆಮೇಲೆ ಈ ಕಡೆ ಇದ್ದವರೆಲ್ಲನೂ ಏನು ಅವರು ಇನ್ನು ಇಷ್ಟೊತ್ತನ ಗೌನದು ಹಾಕೊಂಡಿದ್ರಲ್ಲ ಅವರೆಲ್ಲನೂ ಸೋಷಿಯಲ್ ಮೀಡಿಯಾದವ್ರು, ಅಂದರೆ ಇನ್ಸ್ಟಾಗ್ರಾಮ್ ಒಳಗೆ ಇದ್ದವರು. ಅವ್ರು ಮಾಳು ನಿಪ್ನಾಳದೇನದಾರಲ್ಲ ಸಿಂಗರ್, ಅವ್ರ ಜೊತೆ ಎಲ್ಲ ಆ್ಯಕ್ಟ್ ಮಾಡ್ಯಾರಂತವ್ರು. ನಾನು ಅಲ್ಲಿ ಬಂದಿಂದ ಗೊತ್ತಾಗಿದ್ದು ನನಗೆ ಒಬ್ರಿಗೊಬ್ರು. ಸೊ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಈ ಥರ ಸೋಷಿಯಲ್ ಮೀಡಿಯಾ ಒಳಗೆ ವರ್ಕ್ ಮಾಡೋರೆ ಅಂಥೇಳಿ ಅವಾಗಿಗೆ ಗೊತ್ತಾಗಿದ್ದು ನನಗೆ. ಐದಾರು ಜನ ಅಂತೂ ಎಲ್ಲರೂ ಅವರೇ ಇದ್ರು ನೋಡ್ರಿ, ಎಲ್ಲ ಇನ್ಸ್ಟಾಗ್ರಾಮ್ ಒಳಗೆ ರೀಲ್ಸ್ ಮಾಡೋರದೇ ಇದ್ದರು. ಈಗ ನಮ್ಮದು ಶೂಟ್ ಮುಗೀತು ನೋಡ್ರಿ. ಶೂಟ್ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಈಗ ಇನ್ನೇನು ಸ್ಟುಡಿಯೋಕ್ಕೆ ಹೋಗೋದೈತಿ ವಾಪಸ್. ಸ್ಟುಡಿಯೋಕ್ಕೆ ಹೋಗಿ ಮತ್ತೆ ನಿಮ್ಗೆ ಸಿಗ್ತೀನಂತ.
ನಮ್ಮ ಮನೆ ಬಿಡಲ್ತೀನಿ ಎದ್ದು ಹೊಡ್ಯಾಕ. ಅಮ್ಮ, ನಿನ್ ಸೀರೆ ಹಿಡ್ಕೊಂಡು ನೋಡಿಲ್ಲ ಈಗ ನಿನ್ ಸೀರೆ.
A few moments later.
ನನಗೆ ಸಾಕಷ್ಟು ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲಾರು ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ಯಾವಾಗ ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಆಗ್ತದ, ಫೀಸ್ ಎಷ್ಟು ಮತ್ತು ನೀವೇನೇನು ಪ್ರೊವೈಡ್ ಮಾಡ್ತೀರಿ, ಈ ಥರ ಎಲ್ಲ ಕ್ವಶನ್ಸ್ ಭಾಳ ಬರತ್ತವ. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದ್ಸಲ ಎಲ್ಲ ನಿಮ್ಮ ಬಗ್ಗೆ, ಸ್ಟುಡಿಯೋ ಬಗ್ಗೆ.
ಹೌದ್ರಿ, and thank you so much. Actually ನಿಮ್ಮ ವಿಡಿಯೋಸ್ ಎಲ್ಲ ನೋಡಿದ್ದೆ ನಾನು, ಭಾಳ ಚಲೋ ಮಾಡತ್ತೀರಿ. ಸೊ ಯೂಟ್ಯೂಬ್ ವ್ಲಾಗ್ಸ್ ಎಲ್ಲ ನೋಡಾತಿದ್ದೆ. ಸೊ ಇವರ ಒಂದು ಆಡಿಯನ್ಸಿಗೆ, ಆಮೇಲೆ ಆ, ನನ್ನನ್ನು ಇನ್ಸ್ಟಾಗ್ರಾಮ್ ಒಳಗೆ ನೋಡುವಂಥ ಆಡಿಯನ್ಸಿಗೆ ಹೇಳಬೇಕು ಅಂತಂದ್ರೆ.
ಯಾರೆಲ್ಲ ಫೀಸ್ ಬಗ್ಗೆ ಎಲ್ಲ ಎಂಕ್ವೈರಿ ಮಾಡಿರಿ, ಆಮೇಲೆ ಕ್ಲಾಸಸ್ ಬಗ್ಗೆ ಎಲ್ಲ ಎಂಕ್ವೈರಿ ಮಾಡಿರಲ್ಲ, ಸೊ ಇದೇನಂತಂದ್ರೆ ಫಾರ್ಟಿ ಡೇಸ್ ಕೋರ್ಸ್ ಇರುತ್ತೆ. ಫಾರ್ಟಿ ಡೇಸ್ ಇಂಟರ್ನ್ಶಿಪ್ ನಾವು ಪ್ರೊವೈಡ್ ಮಾಡತ್ತೀವಿ. ಇದರಲ್ಲಿ ಆಲ್ಮೋಸ್ಟ್ ನಾವು ಎಲ್ಲಾನು ಟೀಚ್ ಮಾಡ್ತೀವಿ, like basic to advance makeup ಮತ್ತು hair style, saree draping, floral art, mehndi, nail art, beautician workshop ಅಂತ ಹೇಳಿ ಕಂಪ್ಲೀಟ್ ಎಲ್ಲಾನು ಇರುತ್ತೆ. ಆಮೇಲೆ ನಾವು ಕಂಪ್ಲೀಟ್ ಏನಂದ್ರೆ ಫಾರ್ಟಿ ಡೇಸ್ ಇಂಟರ್ನ್ಶಿಪ್ ಕೂಡ ನಾವು ಪ್ರೊವೈಡ್ ಮಾಡತ್ತೀವಿ. ಆ, ಎಲ್ಲಾನು ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಇರುತ್ತೆ. ಪ್ರಾಕ್ಟೀಸ್ ಸೆಷನ್ಸ್ ಏನೇನು ಬೇಕಲ್ಲ ಎಲ್ಲ ಪ್ರಾಡಕ್ಟ್ ಕೂಡ ನಾವೇ ಪ್ರೊವೈಡ್ ಮಾಡ್ತೀವಿ. ಇವನ್ ಅದ್ರ ಜೊತೆಗೆ ಸರ್ಟಿಫಿಕೇಟ್ಸ್ ಕೂಡ ನಾವು ಪ್ರೊವೈಡ್ ಮಾಡತ್ತೀವಿ. ಎಲ್ಲರಿಗೂ ಫೀಸ್ ಎಷ್ಟೈತಿ ಅಂತ ಹೇಳಿ ಎನ್ಕ್ವೈರಿ ಮಾಡತ್ತಿದ್ರಿ ಅಂತ, ಫೀಸ್ ಬಂದು ಫಾರ್ಟಿ ನೈನ್ ತೌಸಂಡ್ ಐತ್ರಿ. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇದ್ರಿ ಅಂತಂದ್ರೆ, ಆ, ಬೇಕಿದ್ರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕ್ಸಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. And thank you so much, ನಮ್ಮ ಸ್ಟುಡಿಯೋಗೆ ಬಂದಿರಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಆ್ಯಸ್ ಅ ಮಾಡೆಲ್ ಆಗಿ ಬಂದಿದ್ದಕ್ಕೆ. Thank you. So ಎಲ್ಲರೂ ಲೈಕ್ ಮಾಡಿರಿ,
ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಸಬ್ಸ್ಕ್ರೈಬ್ ಮಾಡಿರಿ. Thank you so much.
So ನೋಡಿದ್ರಲ್ಲ ಎಷ್ಟೊತ್ತು ಕಾವೇರಿ ಮ್ಯಾಮ್ ಅವರು ಅವರ ಒಂದು ಮೇಕಪ್ ಕೋರ್ಸ್ ಬಗ್ಗೆ ಎಷ್ಟೊತ್ತು ಕಂಪ್ಲೀಟಾಗಿ ಹೇಳ್ಯಾರ ನಿಮ್ಗೆ. ನೀವು ಯಾರಾದರೂ ಇಂಟ್ರೆಸ್ಟೆಡ್ ಇದ್ರೆ ಅಪ್ಕಮಿಂಗ್ ಬ್ಯಾಚ್ಗೆ ಬಂದು ಜಾಯ್ನ್ ಆಗಿರಿ. ಡಿಟೇಲನ್ನು ಅವರು ಸ್ಕ್ರೀನ್ ಮ್ಯಾಗ ನಾನು ಅವ್ರ ನಂಬರನ್ನು ಹಾಕಿರ್ತೀನಿ, ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿರಿ. ಇನ್ಸ್ಟಾಗ್ರಾಮ್ ಒಳಗೆ ಅವ್ರ ಪೇಜ್ ಆಲ್ಮೋಸ್ಟ್ ಎಲ್ಲರೂ ಫಾಲೋ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಸೊ ಹೋಗಿ ನೋಡ್ರಿ, ಚೆಕ್ಔಟ್ ಮಾಡಿರಿ. ಕಂಪ್ಲೀಟ್ ಡೀಟೇಲನ್ನು ನೀವು ಅವ್ರಿಗೆ ಕೇಳ್ರಿ ಏನಾದರೂ ಕ್ವಶನ್ಸ್ ಇದ್ರೆ. ಸೊ ಈಗ ಕೊನೆಯದಾಗಿ ನಾನು ಶೂಟ್ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತೀವಿ ನೋಡ್ರಿ. ಇವತ್ತಿನ ವಿಡಿಯೋ ಒಳಗೆ ಇಷ್ಟೆಲ್ಲ ಆಯ್ತು ನೋಡ್ರಿ. ಕಂಪ್ಲೀಟಾಗಿ ನನ್ನ ಕಡೆ ಎಷ್ಟಾಗ್ತದೆ ಅಷ್ಟೆಲ್ಲನೂ ಹೇಳೋಕೆ ಪ್ರಯತ್ನ ಮಾಡೀನಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಇದೇ ಥರ ಇನ್ನು ಸಪೋರ್ಟ್ ಮಾಡಿರಿ ಜಾಸ್ತಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಇದೇ ರೀತಿಯಾದಂಥ ಹೊಸ ಹೊಸ ಒಳ್ಳೆ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching.